ಸಿಕ್ಕಲ್ಲೆಲ್ಲ ಮದ್ವೆ ಯಾವಾಗ, ಮದ್ವೆ ಯಾವಾಗ ಅಂತ ನಟಿ ಕಮ್ ಆಂಕರ್ ಅನುಶ್ರೀಗೆ ಜನ ಕೇಳ್ತಾ ಇದ್ರು. ಹಾಗಾದ್ರೆ ನಟಿ ಅನುಶ್ರೀಗೆ ಕೂಡಿ ಬಂತ ಕಂಕಣ ಭಾಗ್ಯ? ಮದುವೆ ಬಗ್ಗೆ ಕೊನೆಗೂ ಮೌನ ಮುರಿದಿದ್ದಾರೆ ಅನುಶ್ರೀ. ನಟಿ ಆಂಕರ್ ಅನುಶ್ರೀಗೆ ಕೂಡಿ ಬಂತ ಕಂಕಣ ಭಾಗ್ಯ. ಮದುವೆ ಬಗ್ಗೆ ಕೊನೆಗೂ ಕೂಡ ಮೌನ ಮುರಿದಿದ್ದಾರೆ ಅನುಶ್ರೀ. 2025ರೊಳಗೆ ಅಂದ್ರೆ ಈ ವರ್ಷದಲ್ಲಿ ಮದುವೆ ಆಗೋದಾಗಿ ಘೋಷಿಸಿದ್ದಾರೆ. ಇತ್ತೀಚೆಗೆ ಮಾರ್ಚ್ನಲ್ಲಿ ಸಿಹಿ ಸುದ್ದಿ ಕೊಡೋದಾಗಿ ಹೇಳಿದ್ರು, ಅದೇನ ಹಾಗಾದ್ರೆ ಏಪ್ರಿಲ್ನಲ್ಲಿ ಇದೀಗ ಮತ್ತೆ ಗುಡ್ ನ್ಯೂಸ್ ಬಗ್ಗೆ ಮಾತನಾಡಿದ್ದಾರೆ ಅನುಶ್ರೀ. ಇದೇ ಮೊದಲ ಬಾರಿಗೆ ಮದುವೆ ಬಗ್ಗೆ ಮನಬಿಚ್ಚಿ ಮಾತಾಡಿದ್ದಾರೆ anushree. ವಿದ್ಯಾಪತಿ ಇನ್ಸ್ಟಾ live ನಲ್ಲಿ ನಟ ನಾಗಭೂಷಣ್ ಕೇಳಿದಂತಹ ಪ್ರಶ್ನೆಗೆ ಅನುಶ್ರೀ ಉತ್ತರ ಕೊಟ್ಟಿದ್ದಾರೆ. ಇದೇ ವರ್ಷ ಮದುವೆ ಆಗ್ತೀನಿ ಅಂತ ಹೇಳಿದ್ದಾರೆ. ಸಿಂಗಲ್ ಲೈಫ್ಗೆ ಗುಡ್ ಬೈ ಹೇಳುವ ಸೂಚನೆಯನ್ನು ಅನುಶ್ರೀ ಕೊಟ್ಟಿದ್ದಾರೆ. ಸೊ ಪಡ್ಡೆ ಹೈಕ್ಲ ಎದೆಗೆ ಚೂರಿ ಹಾಕಿದ್ದಾರೆ ಅನುಶ್ರೀ ಅಂತ ಹೇಳ್ಬೋದು.
ಹೇಳಿ ಯಾವಾಗ?
ನಾನು ಈಗ ನಾಗಭೂಷಣ್ಗೆ ಬರೀ ಬೇರೆಯವ್ರ ಕತೆ ಕೇಳು ರವಿ ಸರ್ ಅಂತಂದ್ರೆ ಬರೀ ಬೇರೆಯವ್ರ.
ಈ ವರ್ಷದಲ್ಲಿ ಅಂತೆ. ಅಂದ್ರೆ ನಿಮ್ ಮದ್ವೆ ಯಾವಾಗ ಅಂತ ಕೇಳ್ತಾ ಇರೋದು ಅವ್ರು.
ಹೇಳಿ ಯಾವಾಗ?
ನಾನು ಈಗ ನಾಗಭೂಷಣ್ಗೆ ಈ ಲೈವ್ ಅಲ್ಲಿ ಹೇಳಿದೀನಿ ದಟ್ ಈ ವರ್ಷ ಬಂದೇ ಬರ್ತಾರೆ.
ಈ ವರ್ಷದಲ್ಲಿ ಅಂತೆ. ನೀವು ಮದ್ವೆ ಆಗ್ತಿರೋದೇ ದೊಡ್ಡ ಸುದ್ದಿ ಇವತ್ತಾಯ್ತಾ? ಲೈಫ್ ಬಂದಿರೋದ್ಕೆ ನಾವು ವಿದ್ಯಾಪತಿ ಪ್ರಮೋಷನ್ ಗಿಂತ ನೀವ್ ಮದ್ವೆ ಆಗ್ತಿರೋ ಒಂದ್ ನ್ಯೂಸ್ ದೊಡ್ಡದಾಗಿರುತ್ತೆ.
ಬರೀ ಬೇರೆಯವ್ರ ಕತೆ ಕೇಳು ರವಿ ಸರ್ ಅಂತಂದ್ರೆ ಬರೀ ಬೇರೆಯವ್ರ.
ಅಂದ್ರೆ ನಿಮ್ ಮದ್ವೆ ಯಾವಾಗ ಅಂತ ಕೇಳ್ತಾ ಇರೋದು ಅವ್ರು.
ಹೇಳಿ ಯಾವಾಗ?
ನಾನು ಈಗ ನಾಗಭೂಷಣ್ಗೆ ಈ ಲೈವ್ ಅಲ್ಲಿ ಹೇಳಿದೀನಿ ದಟ್ ಈ ವರ್ಷ ಬಂದೇ ಬರ್ತಾರೆ.
ಈ ವರ್ಷದಲ್ಲಿ ಅಂತೆ. ನೀವು ಮದ್ವೆ ಆಗ್ತಿರೋದೇ ದೊಡ್ಡ ಸುದ್ದಿ ಇವತ್ತಾಯ್ತಾ? ಲೈಫ್ ಬಂದಿರೋದ್ಕೆ ನಾವು ವಿದ್ಯಾಪತಿ ಪ್ರಮೋಷನ್ ಗಿಂತ ನೀವ್ ಮದ್ವೆ ಆಗ್ತಿರೋ ಒಂದ್ ನ್ಯೂಸ್ ದೊಡ್ಡದಾಗಿರುತ್ತೆ.
ಬರೀ ಬೇರೆಯವ್ರ ಕತೆ ಕೇಳು ರವಿ ಸರ್ ಅಂತಂದ್ರೆ ಬರೀ ಬೇರೆಯವ್ರ.
ಅಂದ್ರೆ ನಿಮ್ ಮದ್ವೆ ಯಾವಾಗ ಅಂತ ಕೇಳ್ತಾ ಇರೋದು ಅವ್ರು.
ಹೇಳಿ ಯಾವಾಗ?
ನಾನು ಈಗ ನಾಗಭೂಷಣ್ಗೆ.
ಈ ವರ್ಷದಲ್ಲಿ ಅಂತೆ.